ಹಾಯ್ ನಮಸ್ಕಾರ ರೀ, ನಾನು ನಿಮ್ಮ ಪ್ರೀತಿ ಕನ್ನಡ ಚಾನಲಿಂದ. ಇವತ್ತು ನಿಮ್ಗೆ ಮಟನ್ ಚಿಕನ್ ಯಾವುದು ಅಲ್ರಿ ಅಂತ ಸ್ಪೆಷಲ್ ಆಗಿರುವಂತಹ ಕೆಸುಗಡ್ಡೆ ಪಲ್ಯನ ಮಾಡಿ ತೋರಿಸ್ತೀನಿ ರೀ. ಹಂಗೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ಸ್ ಮಾಡೋದು ಮರಿಬೇಡ್ರಿ. ಬರ್ರಿ, ನಮ್ಮ ಹಿತ್ಲಾಗ ಕೆಸು ಗಡ್ಡೆ ಹಾಕಿದ್ದು ರೀ, ಅದೇ ಎಲಿ ಎಲ್ಲ ಒಣಗೈತ್ರಿ, ಗಡ್ಡೆ ಅಷ್ಟೇ ಉಳ್ದೈತಿ. ಅದನ್ನು ನಾನು ಗಡ್ಡೆ ಕೀಳಾತೇನೆ ನೋಡ್ರಿ. ನೋಡ್ರಿ, ಈಗ ಒಂದ ಸೈಜ್ ಅಂತ ಗಡ್ಡೆ ಸಿಕ್ಕಾತೈತ್ರಿ. ಭಾಳ ದೊಡ್ಡ ದೊಡ್ಡ ಆಗಿಲ್ರಿ, ಎಲ್ಲ ಒಂದದ, ಆದ್ರೆ ಭಾಳ ತಳದಾಗ ಹೋಗೈತ್ರಿ. ನಂಗೆ ಎಷ್ಟು ಬೇಕೋ ಅಷ್ಟ ನಾನು ತಗೋತೇನೆ ನೋಡ್ರಿ. ನೋಡ್ರಿ, ಎಷ್ಟು ಚಂದ ಚಂದ ಗಡ್ಡೆ ಬರಾತೈತಿ. ನಾನು ಇದನ್ನೆಲ್ಲ ಒಂದು ಕಡೆ ಒಟ್ಟು ಮಾಡಿ ಇಟ್ಕೊಂಡು ಒಂದು ಬುಟ್ಟೆ ಹಾಕೋತೇನೆ ನೋಡ್ರಿ. ನೋಡ್ರಿ, ಈಗ ನಮ್ಗೆ ಬೇಕಾಗುವಷ್ಟಷ್ಟ ಸಿಕ್ಕೈತ್ರಿ ನೋಡ್ರಿ. ಇನ್ನೂ ಅದಾವ್ರಿ ಕರೆ, ನಾನು ಇನ್ನೂ ಭಾಳ ನಂಗೆ ತೆಗ್ಯಾಕ ಸಮಯ ಇಲ್ರಿ. ಹಾಗಾಗಿ ನನಗೆ ಎಷ್ಟು ಬೇಕೋ ಅಷ್ಟು ನಾನು ತೊಗೊಂಡೇನು ನೋಡ್ರಿ. ಈಗ ಇದು ಇಷ್ಟೆಲ್ಲ ನೋಡ್ರಿ, ಇಷ್ಟೆಲ್ಲ ಸಿಕ್ಕೈತಿ. ಈಗ ಇದನ್ನು ಚಂದ ಮಾಡಿ ನೀರಾಗ ತೊಳ್ಕೊಬೇಕ್ರಿ. ಗಡ್ಡಿ ಎಲ್ಲ ಮಣ್ಣು ಇರ್ತೈತೆ ನೋಡ್ರಿ, ಆ ಮಣ್ಣೆಲ್ಲ ಚಂದ ಮಾಡಿ ತೊಳ್ಕೊಂಡು ಅರ್ಧ ಅಷ್ಟೇ ಇಟ್ಕೊಂಡು ಅರ್ಧ ತೊಗೊಂಡೇನ್ರಿ. ಈಗ ಇದನ್ನು ನಾನು ನೀರಾಗ ಹಾಕಿ ಕುದಿಸಾಕಿಡ್ತೇನೆ ನೋಡ್ರಿ. ಇದು ಕುದಿಬೇಕಾದ್ರೆ ಕುಕ್ಕರ್ನಾಗ ಹಾಕಬೇಡ್ರಿ, ಒಂದು ಎರಡು ಉಗ್ಗಿ ಬರೋ ತನಕ ಅಷ್ಟು ಸಾಕ್ರಿ. ನಿಮಗೆ ಗೊತ್ತಾಗ್ತೈತಿ ಆಲೂಗಡ್ಡೆ ಹೆಂಗೆ ಬೇಯಿಸ್ತೀರಿ ನೋಡ್ರಿ, ಹಂಗೆ ಬೇಯಿಸ್ಬೇಕ್ರಿ ನೋಡ್ರಿ. ಈಗ ಇದು ಚಂದ ಮಾಡಿ ಬೆಂದೈತಂತ ಅನ್ಕೊಂಡೇನು ನೋಡ್ರಿ. ಈಗ ಇದ್ರ ಸಿಪ್ಪೆ ಎಲ್ಲ ಇಷ್ಟು ನೀಟಾಗಿ ತೆಗಿಯಾತೇನೆ ನೋಡ್ರಿ, ನೀಟಾಗಿ ಬರಾತೈತಿ. ಇದೇ ರೀತಿ ನೀವು ಚಂದ ಮಾಡಿ ಎಲ್ಲ ಸಿಪ್ಪೆ ತೆಗೆದಿಟ್ಕೋಬೇಕ್ರಿ ನೋಡ್ರಿ. ಈಗ ನೋಡ್ರಿ, ಈಗೆಲ್ಲ ಸಿಪ್ಪೆ ತೆಗೆದು ಇಷ್ಟು ಚಂದ ಕಾಣತೈತ್ರಿ. ಈಗ ಇದು ಭಾಳ ದೊಡ್ಡ ಅಂತ ಅನ್ಸಾತೈತೆ ಅಂತಂದ್ರೆ ನಾ ಕಟ್ ಮಾಡ್ಕೊನತೇನೆ. ನೀವು ಬೇಕಂದ್ರೆ ನಾಲ್ಕು ಭಾಗಾರ ಮಾಡ್ಕೋರಿ, ಇಲ್ಲ ಹಂಗೆ ಹಾಕೋತೇನಂದ್ರೂ ಪರವಾಗಿಲ್ರಿ, ಹಂಗೆ ಬೇಕಾದ್ರೆ ಹಾಕೋರಿ. ನೋಡ್ರಿ, ನಾನು ಸಣ್ಣಗೆ ಹೆಚ್ಕೊಂಡೇನ್ರಿ. ಈಗ ಇಷ್ಟು ಚಂದ ನೀಟಾಗಿ ಇದೆಲ್ಲ ಆಗೈತ್ರಿ. ಈಗ ಇದ್ರ ಜೊತೆ ಕಾಂಬಿನೇಷನ್ ಏನಾರ ಹಾಕ್ಬೇಕಲ್ರಿ. ಈಗ ಒಣ ಚಟ್ಲಿ ಅಂತೇವಿ ನೋಡ್ರಿ, ಒಣ ಜಿಂಗಿ ಅಂತೇರಿ, ಒಂದೊಂದು ಕಡೆ ಒಂದೊಂದು ಥರ ಹೇಳ್ತಾರ್ರಿ. ಈಗ ಅದನ್ನು ನಾನು ಹಂಚ ಮೇಲೆ ಹಾಕಿ ಚಂದ ಮಾಡಿ ಹುರಿದು ಒಂದು ಸ್ವಲ್ಪ ನೀರನ್ನ ಹಾಕಿಡ್ತೇನೆ ರೀ. ಹಂಗೆ ಒಂದು ಪಾತ್ರೆ ತೊಗೊಂಡೇನ್ರಿ, ಅಂದ್ರೆ ಬಾಣಲಿ ತೊಗೊಂಡೇನ್ರಿ. ಅದ್ರಾಗ ಸ್ವಲ್ಪ ಎಣ್ಣೆ ಹಾಕೋತೇನೆ ರೀ. ಎಣ್ಣೆ ಹಾಕೊಂಡು ನಾವು ಒಂದು ಗಡ್ಡೆ ಬೆಳ್ಳುಳ್ಳಿ ತೊಗೊಂಡು ಜಜ್ಜಿಟ್ಕೊಂಡಿದ್ದೆ ರೀ, ಆ ಬೆಳ್ಳುಳ್ಳಿನ ಇದಕ್ಕೆ ಹಾಕೋತೇನೆ ರೀ. ನೋಡಿರಿ, ಹಂಗೆ ಒಂದು ಉಳ್ಳಾಗಡ್ಡಿ ಹೆಚ್ಚಿದ್ದೆ ರೀ, ಉಳ್ಳಾಗಡ್ಡಿನೂ ಹಾಕೋತೇನೆ ರೀ. ನೋಡಿರಿ, ಈ ಚಾನಲ್ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡೋದು ಕೂಡ ಮರಿಬೇಡ್ರಿ. ನಾ ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ ನಾ ಹಾಕಿರುವಂಥ ವಿಡಿಯೋ ನಿಮ್ಗೆ ಫಸ್ಟ್ ಬಂದು ತಲುಪ್ತೈತ್ರಿ. ನೋಡಿರಿ, ಈಗ ನಾನು ಅರಿಶಿನ ಪುಡಿ ಜೊತೆಗೆ ಹಾಕ್ಕೊಂಡು ಮತ್ತು ಚಂದ ಮಾಡಿ ಇದನ್ನು ಎಣ್ಣೆಯಾಗ ಫ್ರೈ ಮಾಡ್ಕೋತೀನಿ ರೀ. ಈಗ ನಾ ಏನು ಒಣ ಚಟ್ಲಿ ನಾನು ಹುರಿದಿಟ್ಕೊಂಡಿದ್ನಲ್ರಿ, ಅದು ನೀರಾಗ ಹಾಕಿದ್ದೆ ಅಂತ ಹೇಳಿ ನೋಡ್ರಿ, ಅದನ್ನು ಚಂದ ಮಾಡಿ ತೊಳ್ಕೇಸ ಇದಕ್ಕೆ ಹಾಕೋತೇನೆ ನೋಡ್ರಿ. ನೋಡಿರಿ, ಈಗ ಹಾಕೋಬೇಕ್ರಿ, ಅದೊಂದು ಎರಡು ಸಲ ತೊಳ್ಕೊಬೇಕ್ರಿ, ಚಂದ ಮಾಡಿ ತೊಳೆದು ಹಾಕೋತೇನೆ ನೋಡ್ರಿ. ಈಗ ನಾನೇನು ಗಡ್ಡೆ ಹೆಚ್ಚಿಟ್ಟಿದ್ನಲ್ರಿ, ಆ ಗಡ್ಡಿನೂ ಇದಕ್ಕೆ ಹಾಕೋತೇನೆ ನೋಡ್ರಿ. ಭಾಳ ಅಂದ್ರೆ ಭಾಳ ಸುಲಭ ಐತ್ರಿ. ಆದ್ರೆ ರೊಟ್ಟಿ, ಅಕ್ಕಿ ರೊಟ್ಟಿ ಜೊತೆಗಂದ್ರೆ ಭಾಳ ಅಂದ್ರೆ ಭಾಳ ರುಚಿ ಅಂದ್ರೆ ರುಚಿ ಕೊಡ್ತೈತ್ರಿ. ಒಮ್ಮೆರ ಮಾಡಿ ತಿನ್ಬೇಕ್ರಿ, ಭಾಳ ಅಂದ್ರೆ ರುಚಿ.
ಈಗ ನೋಡಿರಿ, ಇದಕ್ಕೆ ಒಂದು ಎರಡು ಸ್ಪೂನ್ ಖಾರ ಪುಡಿ ಹಾಕ್ತೇನೆ ರೀ. ಮಸಾಲೆ ಎಲ್ಲ ಸೇರಿಸಿರುವಂಥದ್ದು ಖಾರ ಪುಡಿ ನಾನು ಹಾಕ್ತೇನೆ ರೀ. ಹಂಗೆ ಒಂದು ಚಮಚ ಧನಿಯಾ ಪೌಡರ್ ಅಂದ್ರೆ ಕೊತ್ತಂಬರಿ ಪೌಡ್ರ್ ಹಾಕ್ತೇನೆ ರೀ. ಹಾಕಿ ಇದು ಚಂದ ಮಾಡಿ ಕಲಸ್ಬೇಕ್ರಿ. ಉಪ್ಪು ಅಂದ್ರೆ ಉಪ್ಪು ಹಾಕ್ರಿ. ನೋಡಿರಿ, ಈಗ ಇದಕ್ಕೆ ನಾನು ಸ್ವಲ್ಪ ನೀರು ಹಾಕೋತೇನೆ ರೀ. ಎಷ್ಟು ರೀ? ಒಂದು ಅರ್ಧ ಚರಿಗೆ ನೀರು ಹಾಕೋತೇನೆ ರೀ ನಾನು, ಎರಡು ಗ್ಲಾಸ್. ನೋಡಿರಿ, ಈಗ ಇಷ್ಟು ಚಂದ ಮಾಡಿ ನೀರು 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 ಹಾಕೊಂಡ್ಮೇಲೆ ಇಷ್ಟು ಚಂದ ಉದುದು ಉದುರಾಗಿ ಇಷ್ಟು ಚಂದ ಬರತತ್ತಲ್ರಿ. ಈಗ ಇದಕ್ಕೆ ನೀವು ರುಚಿ ನೋಡಿ ಉಪ್ಪು ಹಾಕೋರಿ. ನಾನು ಉಪ್ಪು ಹಾಕೋತೇನೆ ರೀ ಸ್ವಲ್ಪ. ನೋಡಿರಿ, ನಾನು ಹುಣ್ಸೆಹಣ್ಣು ನೆನೆ ಹಾಕಿಟ್ಟಿದ್ದೆ, ಆ ಹುಣ್ಸೆಹಣ್ಣ ರಸನ ಹಾಕೋತೇನೆ ರೀ. ನೋಡಿರಿ, ಹುಳಿ ಉಪ್ಪು ಖಾರನ ಹೆಂಗಾಗೈತಂತ ಒಂದು ಸ್ವಲ್ಪ ಕೈಯಾಗ ಹಚ್ಚಿ ನೋಡ್ಬೇಕ್ರಿ. ಈಗ ನಾನು ಹುಳಿ ಉಪ್ಪು ಖಾರ ನಾನು ಒಂದು ಸಲ ನೋಡಿರ್ತೇನೆ ರೀ, ನೀವು ಕೂಡ ಚೆಕ್ ಮಾಡ್ಕೋರಿ. ಈಗ ಇದನ್ನು ಮುಚ್ಚಳ ಮುಚ್ಚೆ ಒಂದು ಐದು ನಿಮಿಷ ಸಣ್ಣ ಉರಿಯಾಗ ಬೇಯಿಸಿರ್ತೇನೆ. ನೋಡಿ, ಇದು ಆಗೈತ್ರಿ. ಎಣ್ಣೆ ಮ್ಯಾಲೆ ತೇಲ್ತೈತಂದ್ರೆ ಇದು ಆಗೈತಂತ ಅರ್ಥ ರೀ. ನೋಡ್ರಿ, ರಾತ್ರಿ ಜೊತೆಗೆ ರೊಟ್ಟಿ ಅಕ್ಕಿ ರೊಟ್ಟಿ ಮಾಡಿ ಮಕ್ಕಳಿಗೆ ನೀಡಿದ್ರೆ ಹೊಟ್ಟೆ ತುಂಬ ಊಟ ಮಾಡಿ ಮಕ್ಕೋತಾರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಒಮ್ಮೆರ ಒಂದ್ಸಲರ ಈ ರೀತಿ ಮಾಡಿ ನೋಡ್ರಿ.